ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಹೇಗೆ ಸರ್, ಈಗ ಈ ಲಿಸ್ಟ್ ಅನೌನ್ಸ್ ಆಗಿರೋದ್ರಿಂದ ಎಲ್ಲ ಸಂಘಟನೆಯಾಗಿ ವರ್ಕ್ ಮಾಡ್ತಾರೆ
ನೋಡಿ, ಇದರಿಂದ ಪರಿಣಾಮ ಏನೋ ಹೆಚ್ಚಾಗಿ ಬೀಳೋದಲ್ಲ. ಕಾಂಗ್ರೆಸ್ ಪಕ್ಷ ಈಗಾಗಲೇ ನಾವು ನಮ್ಮ ಅಭ್ಯರ್ಥಿ ಯಾರನ್ನ ಕಣಕ್ಕಿಳಿಸಬೇಕು ಅನ್ನೋದನ್ನ ತೀರ್ಮಾನ ರಾಜ್ಯ ಕಾಂಗ್ರೆಸ್ ಸಮಿತಿಯಲ್ಲಿ ಮತ್ತು ವರಿಷ್ಠರಿಗೆ ವರದಿ ಮೂಲಕ ನಾವು ಸಲ್ಲಿಸಿದ್ದೇವೆ. ಉತ್ತಮ ಅಭ್ಯರ್ಥಿನ ಇಲ್ಲಿ ಕಣಕ್ಕೆ ಹಾಕುವ ಜೊತೆಗೆ ನಾನಾ ಕ್ಷೇತ್ರಗಳ ಸಮಸ್ಯೆಗಳು ಏನು ಕಳೆದ 10 ವರ್ಷಗಳಲ್ಲಿ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಕೆಲಸಗಳಾಗಿಲ್ಲ. ಪ್ರತಾಪ್ ಸಿಂಹ ಕೇವಲ ನನ್ನ ರಿಪೋರ್ಟ್ ಕಾರ್ಡ್ ಅಂದ್ಬಿಟ್ಟು ಏನು ವರಿಷ್ಠರಿಗೆ ನೀಡ್ಕೊಂಡು ಬಂದಿದ್ದಾರೆ. ನಿಜವಾದ ಪ್ರತಿನಿಧಿ ಆಗಿರ್ತಾ ಇದ್ರೆ ಜನತೆಗೆ, ಮತದಾರರಿಗೆ ಆ ರಿಪೋರ್ಟ್ ಕಾರ್ಡ್ನ ಹಂಚಬೇಕಾಗಿತ್ತು. ಇವತ್ತು ನಮಗೆ ತಂಬಾಕು ಬೆಳೆಗಾರರ ಸಮಸ್ಯೆ ಇರ್ಬೋದು, ಕಾಫಿ ಬೆಳೆಗಾರರ ಸಮಸ್ಯೆ ಆಗಿರ್ಬೋದು, ಅತಿವೃಷ್ಟಿ ಅನಾವೃಷ್ಟಿ ಕೊಡಗು ಜಿಲ್ಲೆಯಲ್ಲಿ ಆಗ್ತಿರುವಂಥದಕ್ಕೆ ಶಾಶ್ವತವಾದಂಥ ಪರಿಹಾರ ಹುಡುಕುವಂತಾಗಿರ್ಬೋದು, ಇವತ್ತು ಸಂಪರ್ಕ ರಸ್ತೆಗಳಾಗಿರ್ಬೋದು, ಏರ್ಪೋರ್ಟ್ ಆಗಿರ್ಬೋದು, ಯಾವುದೂ ಪೂರ್ಣ ಪ್ರಮಾಣದಲ್ಲಿ ಆಗದೆ ಇರುವಂತಹ ಆ ನೋವು ನಮ್ಗೆಲ್ಲರಿಗೂ ಇದೆ. ಹಾಗಾಗಿ ಈ ಬಾರಿ ಚುನಾವಣೆಗೆ ಪೂರ್ವಭಾವಿಯಾಗಿ ಕಾಂಗ್ರೆಸ್ ಪಕ್ಷ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ನಾವು ಈ ಚುನಾವಣೆಯನ್ನ ಬಹಳಷ್ಟು ಪ್ರತಿಷ್ಠೆಯಾಗಿ ನಾವು ತಗೋತೀವಿ.
ಸರ್? ಕಾಂಗ್ರೆಸ್ ಅಲ್ಲಿ ಅಭ್ಯರ್ಥಿಗಳದೇ ಗೊಂದಲ ಆಗಿದೆ ಸರ್. ಯಾಕಂದ್ರೆ
ನೀವು ಅದು ನಿಮ್ಗಲ್ಲ, ಚುನಾವಣೆಗೆ ನಾವು ನಾಮನಿರ್ದೇಶನ ಯಾರು ಮಾಡ್ತೀವಿ, ನಾಮಿನೇಷನ್ ಯಾರು ಹಾಕ್ತಾರೆ ಅವರೇ ನಮ್ಮ ಅಭ್ಯರ್ಥಿ. ಅಲ್ಲಿವರೆಗೂ ಸ್ವಲ್ಪ ಕಾದ್ ನೋಡಿ.
ಸರ್, ಈಗ ಜಾತಿ ಗಣತಿ ವರದಿ ಕೂಡ ಸಿಎಂ ಕೈ ಸೇರಿದೆ, ಅದಕ್ಕೆ ಏನ್ ಹೇಳ್ತಾರೆ ಸರ್? ಅದೇನೋ ಪ್ಲಸ್ ಆಗುತ್ತೆ
ನೋಡಿ, ಪ್ಲಸ್ ಮೈನಸ್ ಅಲ್ಲ, ಇರುವಂಥದ್ದು ನಾವು ಕೇಳಿದ್ದೀವಿ. ಮಾಡುವಂಥದ್ದಕ್ಕೆ ಕೇಂದ್ರ ಸರ್ಕಾರನೇ ಜಾತಿ ಗಣತಿ ಮಾಡಬೇಕು ಅಂತ ಹೇಳಿ 23 ಕೋಟಿ ರಾಜ್ಯ ಸರ್ಕಾರಕ್ಕೆ ಕೊಟ್ಟಂಥದ್ದು. ಈಗ ಮಾಡಿದ ಮೇಲೆ ಯಾರು ಹೇಳಿದ್ರು ನಿಮ್ಗೆ, ಯಾರ ಮನೆ ಬಾಗಿಲ್ಗೆ ಹೋಗಿ ಮಾಡಿದ್ರಿ ಅನ್ನೋ ಪ್ರಶ್ನೆಗಳು ಕೇಳ್ತಾ ಇರುವಂಥವ್ರಿಗೆ ಇಷ್ಟಾದ್ರೂ ಪ್ರಜ್ಞೆ ಇರಬೇಕು. ಕೇಂದ್ರ ಸರ್ಕಾರದ ಆಸೆಯಂತೆ ರಾಜ್ಯ ಸರ್ಕಾರ ಜಾತಿ ಗಣತಿ ಮಾಡಿಸಿರುವಂಥದ್ದು. ಅದರ ವರದಿ ಇವತ್ತೆಲ್ಲ ನಾಳೆ ಸೇರಲೇಬೇಕಿತ್ತು, ಸೇರಿದೆ. ಈಗ ನಾವು ಹೇಳುವಂಥದ್ದು ಜಾತಿ ಜನಗಣತಿಯ ಪ್ರಕಾರ ನಮಗೆ ಆರ್ಥಿಕವಾಗಿ ಮತ್ತು ಎಲ್ಲ ಉದ್ಯೋಗದಲ್ಲಾಗಿರ್ಬೋದು ನಮಗೆ ನಮ್ಮ ಜಾತಿಯ ಜನಗಣತಿಯ ಅನುಸಾರವಾಗಿ ಮೀಸಲಾತಿಯನ್ನು ಕೊಡಿ ಅಂತ ಕೇಳ್ತೀವಿ.
ಸರ್? ಶಾಮನೂರು ಕೂಡ ಅದಕ್ಕೆ ಟ್ವೀಟ್ ಮಾಡಿದರೆ ಏನಂತಂದ್ರೆ ಅದು ಸರಿ ಇಲ್ಲ, ಬಿಡುಗಡೆ ಮಾಡ್ಬೇಕು ಅನ್ನೋ.
ನೋಡಿ, ವೈಯಕ್ತಿಕವಾಗಿ ಯಾರು ಏನಂತಾರೆ ಬೇರೆ, ಸಾಮೂಹಿಕವಾಗಿ ಇದನ್ನ ಒಪ್ಕೊಂಡಿದ್ದೀವಿ. ಹಾಗಾಗಿ ಇದು ಜಾರಿಯಾದಂತಹ ಸಂದರ್ಭದಲ್ಲಿ ಇದರ ಪರಿಣಾಮಗಳು ಏನ್ ಬರುತ್ತೆ ಅದನ್ನು ನಾವು ಎದುರಿಸ್ತೀವಿ.
ಸರ್, ನಿನ್ನೆ ಬೆಂಗಳೂರಲ್ಲಿ ನಡೆದ ಬ್ಲಾಸ್ಟ್
ನೋಡಿ, ಈಗಾಗಲೇ ಪೊಲೀಸ್ ಇಲಾಖೆ ಚುರುಕಾಗಿ ತನ್ನ ಕೆಲಸವನ್ನು ಮಾಡ್ತಾ ಇದೆ. ಯಾರು ಇದಕ್ಕೆ ಷಡ್ಯಂತ್ರನ ರೂಪಿಸಿದ್ರು ಅಂಥವ್ರಿಗೆ UAPAನಲ್ಲಿ ಕೇಸ್ ಬುಕ್ ಮಾಡಿದ್ದಾರೆ. ಇದು ಸಿಲಿಂಡರ್ ಸ್ಫೋಟ ಅಂತ ಮಾಧ್ಯಮದಲ್ಲಿ ಬಂದ ಮೇಲೆ CCTV footings ಎಲ್ಲ ನೋಡಿದ್ದಾಗ ಇದು ವ್ಯವಸ್ಥಿತವಾಗಿ ಮಾಡಿರುವಂಥ ಒಂದು ಸಂಚು. ಇದಕ್ಕೆ ಪೊಲೀಸ್ ಇಲಾಖೆ ತನಿಖೆಯನ್ನು ಚುರುಕುಗೊಳಿಸಿದೆ. ಸತ್ಯ ಸಂಗತಿಗಳು ಇನ್ನು 2-3 ದಿನಗಳಲ್ಲಿ ಹೊರಗೆ ಬರುತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.